ನಮಸ್ಕಾರ ಕನ್ನಡ, welcome to Navana's World. Hello my people. So ಇವತ್ತು ಮಧ್ಯರಾತ್ರಿ, ಅಂದರೆ ಒಂದು 3 ಗಂಟೆ ಅನಿಸುತ್ತೆ. ಸೊ 3 ಗಂಟೆ ಹಂಗೆ ಬಂದ್ವಿ ತಿರುಪತಿಯಿಂದ. ಸೊ ಬಂದಿದ್ದೆ ಫ್ಲ್ಯಾಟ್, ಆಮೇಲೆ ಬೆಳಗ್ಗೆ ಎದ್ದು ನಾಷ್ಟ ತಿಂದು ತಿರ್ಗಾ ಫ್ಲ್ಯಾಟ್. ಸೊ ಈಗ ಎದ್ದು ಎಲ್ಲ ಫ್ರೆಶ್ ಆಗಿ, ಸೊ ಲಡ್ಡೂಸ್ ಇತ್ತಲ್ಲ, ಸೊ ಲಡ್ಡೂಸ್ಗೆಲ್ಲ ಪೂಜೆ ಮಾಡಿ ಇವಾಗ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಬಟ್ ಆ್ಯಂಡ್ ಯಾ, ಆಲ್ಸೋ ಕರ್ಗ ಇತ್ತಲ್ಲ, ಸೊ ಒಂದು ಆಲ್ಮೋಸ್ಟ್ 11 ಡೇಸ್, ಆಲ್ಮೋಸ್ಟ್ 2 ವೀಕ್ಸ್ ಹಂಗೆ ನಾವು ನಾನ್ ವೆಜ್ ತಿಂದಿದ್ದಿಲ್ಲ, ತಿನ್ನಬಾರ್ದು ಅಲ್ವಾ? ಸೊ ಬಟ್ ಇವತ್ತು ತಿಂತಾಯಿದ್ದೀವಿ, because ನನಗೆ ಆಗ್ತಿಲ್ಲ ತಡೆಯೋಕ್ಕೆ. 2 weeks is like so long. So ಅದಕ್ಕೆ ಹೆಂಗೂ ಲಡ್ಡೂಸ್ಗೆಲ್ಲ ಪೂಜೆ ಆಗೋಯ್ತು. ಸೊ ಇವಾಗ ಹೋಗಿ ನಾನು ತರ್ತೀನಿ ಚಿಕನ್. ಆ್ಯಂಡ್ ಅದಾಗ್ಬಿಟ್ಮೇಲೆ ಮಮ್ಮಿ ಮಾಡ್ತಾಯಿರ್ತಾರೆ, ಆ ಟೈಮಲ್ಲಿ ನಾನು ಹೋಗ್ಬಿಟ್ಟು ಲಡ್ಡೂಸ್ನ ಕೊಟ್ಬಿಟ್ಟು ಬರ್ತೀನಿ. So it's gonna be like a casual vlog, so ನೋಡ್ತಾ ಇರಿ. And if you new to my channel, don't forget to subscribe. ಇದ್ಯಾವುದು ತುಷ್ಟಿನಾ?
ಫಸ್ಟ್ ಟೈಮ್ ತಂದಿರೋದು.
ತುಷ್ಟಿ ಒಂದೊಂದು ಒಂದೊಂದು ಹೆಸರು ಇದೆಯಾ? ಹೌದು, ತುಷ್ಟಿ ತಂದಾನನ ದಿವ್ಯ ಸೃಷ್ಟಿ ದಿವ್ಯ ಪಾದ ಎಲ್ಲ ಕಲರೇ ನಂಗಿದೆ. ನೈಸ್. ಆಹಾ, ಘಮ ಘಮ ಅಂತ ಅನ್ಸಿದ್ರೆ ಹೆಂಗಿರುತ್ತೋ. ಎರಡೇ ಪ್ಯಾಕೆಟ್ ಒಂದು ಬಾಕ್ಸಲ್ಲಿ.
ಒಂದು ಬಾಕ್ಸಲ್ಲಿ.
ಇವಾಗ ಅದು ಫುಲ್ಲು ಕವರ್ ಸೇರಿ 500 ಆಗಿದ್ದಾ?
25 ರುಪೀಸ್ ಕಮ್ಮಿ.
ಹ್ಞೂ, ಎಷ್ಟು box? 1, 2, 3, 4, 5, 6, 7 box.
85 4, 45 3.
ಹ್ಞೂ.
4 7.
ಇಂದ ಪಾಪ.
ತಿರುಪತಿ ಲಡ್ಡು.
ಹ್ಞೂ, ಅಂಟ್ಸ್. ಸ್ಪೆಷಲ್ ಲಡ್ಡು ನೋಡಿ ಗೈಸ್ ಇದು.
ಇಲ್ಲ ನನಗೆ.
ಹ್ಞೂ, ಇದರಲ್ಲಿ ಬಾದಾಮಿ ಎಲ್ಲ ಹಾಕಿರ್ತಾರೆ.
ಕೈ ತೆಗಿ.
ಇವಾಗ. ಹ್ಞೂ.
ಸೇಮ್ ಟೇಸ್ಟೇ ಇದೆ, ಬಟ್ ಏನಂದರೆ ಬಾದಾಮಿ ಎಕ್ಸ್ಟ್ರಾನಾ ಹಾಕ್ರಂಗೆ.
ಗೊತ್ತಿಲ್ಲ.
Chicken ತಿನ್ನೋಕೆ ಮುಂಚೆ ತಿಂದ್ಬಿಟ್ಟೆ.
ಕಮ್ಮಿ ಇದೆ.
ಅಲ್ಲ?
ಸ್ಪೆಷಲ್ ನಾನು ತಿಂದಿದ್ದೀನಿ ನೋಡು.
ಟೇಸ್ಟ್ ಕಮ್ಮಿ ಮಾಡಿದ್ದಾರೆ ಇವಾಗ. ತುಪ್ಪ ಚೇಂಜ್ ಆಗೋಯ್ತು.
ಏನಿಲ್ಲ, ಹಂಗೆ ಇದೆ ಅಪ್ಪ ನನಗಂತೂ. ಸೊ 3 ಲಡ್ಡೂಸ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇದು ಅಂಡೋರ್ಗೆ, ಆಮೇಲೆ ನಮ್ಮ ಅಕ್ಕಗೆ ಆ ಕಡೆ ಹೋಗಬೇಕು. ಆ್ಯಂಡ್ ಆಲ್ಸೋ ಕೆಳಗಡೆ ಬಾಡಿಗೆ ಮನೆಯವ್ರಿಗೆ, ಮೇಲೆ ಬಾಡಿಗೆ ಮನೆಯವ್ರಿಗೆ. ಸೊ ಅವರಿಲ್ಲ ಇವಾಗ ಸದ್ಯಕ್ಕೆ ಮನೆಯಲ್ಲಿ. ಸೊ ಆಮೇಲೆ ಇವಾಗ ಹೆಂಗೂ ಹಿಂಗೆ ಪಾಸ್ ಆಗಬೇಕು, ಸೊ ಅವಾಗ ಕೊಟ್ಬಿಡೋಣ ಅಂತ. ಏನು ಕೆಳಗಡೆ ಮನೆಯವ್ರಿಗೆ ಕೊಡ್ತೀನಿ. ಆ್ಯಂಡ್ ಆಲ್ಸೋ ಈ ಕ್ಲಿಪ್ಪು ನಮ್ಮ ವ್ಲಾಗಲ್ಲಿ ತೋರಿಸಿದ್ದೀನಿ ಎಲ್ಲೋಗೇನೆ ಎಲ್ಲ, ಲೈಕ್ ತಿರುಪತಿ ವ್ಲಾಗಲ್ಲಿ. ಅಲ್ಲಿ ಅನ್ನದಾನ ಆಗ್ಬಿಟ್ಮೇಲೆ ಆಚೆ ಬರ್ತೀವಲ್ಲ, ಸೊ ಅಲ್ಲಿ ಇತ್ತು. ಸೊ ನಾನೊಂದು ಗುಂಡುಗೊಂದು ತೊಗೊಂಡಿದ್ದೀನಿ. ಸೊ ಇವಾಗ ಹೋಗ್ಬಿಟ್ಟು ಎಲ್ಲರಿಗೂ ಕೊಡೋಣ. ಇನ್ನು ಮರಿಯಮ್ಮ,
ಚಲೋ ಆಯ್ತು ಅಂತ ಹೇಳ್ಕೊತಂದ್ರೆ ಅಂತ ಕೇಳಿದ್ರೆ.
ಏಯ್ ಬೆಲ್ಲ ಥರ ಇದೆ ನಿಂಗಿದು ಲಡ್ಡು. ಇದು ಏನಕ್ಕೆ ತಿರುಪತಿ ಲಡ್ಡು ಹೋಗಿದ್ವಿ ನಿನ್ನೆ. Back to work. Same ಪಾತ್ರೆಗಳು, ಅದೇ ಪಾತ್ರೆಗಳು, ಅದೇ ಸೋಪು, ಅದನ್ನೇ ತೊಳಿ.
ಹಾಂ, ಆಫ್ಟರ್ ಎಷ್ಟು ಮಂತ್ ತೊಳಿತಾ ಇದ್ದೀನಿ ಅಂತ ಹೇಳು.
ಹಲೋ, ಒಂದು 3 ವೀಕ್ಸಾ?
3 ವೀಕ್ಸಾ?
ಮತ್ತೆ ಹ್ಞೂ ಬಂದ್ಬಿಡು.
3 ಮಂತ್ಸು.
3 ಇಯರ್ಸ್ 3 ಇಯರ್ಸ್ ಅನ್ಬಿಡು, ಯಾಕೋ ಬಂದ್ಬಿಡು.
ಫೆಬ್ರವರಿಯಿಂದ ತೊಳೆದಿಲ್ಲ ನೀನು ಸರಿಯಾಗಿ.
ಏ ಎಕ್ಸಾಮ್ ಟೈಮಲ್ಲಿ ಮಮ್ಮಿನೇ ಎಲ್ಲ ಮಾಡೋದು. ಸೊ ಅದಕ್ಕೆ 3 ಮಂತ್ಸ್ ಅಂತಿದ್ದಾರೆ. ಇದ್ದಿದ್ದು ಎಕ್ಸಾಮ್ ಒಂದು 3-4 ವೀಕ್ಸ್ ಅಪ್ಪ, 1 ಮಂತು.
ಅದಕ್ಕೆ ಮುಂಚೆ
ಅದಕ್ಕೆ ಮುಂಚೆ ಎಂಥದ್ದು ಇಲ್ಲ, ಮಾಡ್ತಿದ್ದೆ ನಾನೇ.
ಫೆಬ್ರವರಿ ಇಂಟರ್ನಲ್ಸ್ ಅಂದ್ಬಿಟ್ಟು ಮಾಡ್ದೆ, ಇಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ ಅಂದ್ಬಿಟ್ಟು ಮಾಡೇ ಇಲ್ಲ.
ಏನು ಹೋಲ್ ಮಾಡ್ತೀಯ ನೋಡ್ದೆ ನೀನು.
ನೀನು ಹೋಲ್ಡ್ ಮಾಡ್ತಾ ಇರೋದು, ನಾನಲ್ಲ.
ಸೊ ಚಿಕನ್ ಎಲ್ಲ ತೊಳೆದು ಇಟ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಈರುಳ್ಳಿ ಕಟ್ ಮಾಡಿಕೊಂಡು, ಏನು ನಾರ್ಮಲ್ ಗೊಜ್ಜೆನಾ?
ಇನ್ನೇನು ಮಾಡ್ಬೇಕು ಹೇಳು.
ಇನ್ನೇನು ಬರುತ್ತೆ ನಿನ್ಗೆ ಮಾಡೋಕ್ಕೆ?
ಏನು ಬರಲ್ಲ, ಏನು ಬರ್ದಿರ ಮಾಡಾಕಿ ತಿನ್ಬಿಟ್ಟು ಇಷ್ಟುದ್ದ ಆಗ್ಬಿಟ್ಟಿದ್ಯ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಸೊ ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ ತಿರ್ಗಾ ಸಿಗ್ತೀನಿ. ಪಪ್ಪನ್ ಟೀ ಶರ್ಟ್ ಹಾಕೊಂಡ್ಬಿಟ್ಟಿದ್ದೀನಿ because loose ಲೂಸಾಗಿ ಗಾಳಿ ಚೆನ್ನಾಗಿರುತ್ತೆ. ಸೊ ಯೂಶ್ವಲಿ ಸಮ್ಮರಲ್ಲಿ ಯಾವಾಗಲೂ ಪಪ್ಪನ್ ಟೀ ಶರ್ಟ್ ಹಾಕೊಂಡು ಸುತ್ತಾ ಇರ್ತೀನಿ. ಪಪ್ಪ ಮ್ಯಾಚ್ ನೋಡ್ಕೊಂಡಿದ್ದಾರೆ, ಮುಂಬೈ ಇಂಡಿಯನ್ ವರ್ಸಸ್ ಲಕ್ನೋದು ಮ್ಯಾಚ್. ಒಂದು ತಟ್ಟೆಲ್ಲ ಹಾಕೊಂಡು ಬಂದ್ಬಿಟ್ಟಿದ್ದಾರೆ ನೋಡಿ ಗೈಸ್ ಮಮ್ಮಿ. 2 ವಾರ ಆಗ್ಬಿಟ್ಮೇಲೆ ತಿಂತಿರೋದು. ಖಾರ ಖಾರ ಇದೆ,
ಆಯ್ತಾ?
ಖಾರ ಸಕ್ಕದಾಗಿದೆ, ಖಾರ ಸಕ್ಕತ್ತಾಗಿದೆ.
ಬೇಕಿದ್ನಾ?
My beautiful plate ತಾನೆ ಮಮ್ಮಿ? ಗೈಸ್, ಕರೆಂಟೇ ಹೋಗ್ಬಿಟ್ಟಿದೆ. ಒಂದು 10 ನಿಮಿಷ ಆಯಿತು ಹೋಗಿ. ಫ್ಯಾನ್ ಹಾಕ್ಕೊಂಡಿದ್ರೇ ಇರೋಕ್ಕಾಗಲ್ಲ. ಇನ್ನೀಗ ಫ್ಯಾನು ಇಲ್ಲ, ಎಂಥದ್ದು ಇಲ್ಲ. ಇರಿಟೇಟ್ ಆಗ್ತೈತೆ. ಆಚೆ ಬಂದರೆ ಫುಲ್ ಸೊಳ್ಳೆ ಇದೆ. ಏನಾಗ್ತೀವೋ ಗೊತ್ತಿಲ್ಲ. ನೈಟ್ ನಿದ್ದೆ ಅಂತೂ ಬರಲ್ಲ, because ಇವತ್ತು ಫುಲ್ಲು ಮಲ್ಕೊಂಡಿದ್ವಿ. ತಿರುಪತಿಯಿಂದ ಬಂದಿದ್ದೆ, ಮಲಗಿ, ಆಮೇಲೆ ಎದ್ದು ನಾಷ್ಟ ತಿಂದು, ತಿರ್ಗಾ ಮಲಗಿ, 7 ಗಂಟೆಗೆ ಎದ್ದು ಮಧ್ಯಾಹ್ನನೂ ತಿಂದಿದ್ದಿಲ್ಲ. ಇವಾಗ ಫುಲ್ ನಿದ್ದೆ ಬರಲ್ಲ. ಬಟ್ ಇರೋಕ್ಕೆ ಫ್ಯಾನ್ ಬೇಕಲ್ಲ, ಫ್ಯಾನೇ ಇಲ್ಲ. ಓ ಗಾಡ್, ನೋಡೋಣ ಎಷ್ಟೊತ್ತಿಗೆ ಬರುತ್ತೋ ಅಂತ. ಕಾಲ್ ಮಾಡಬೇಕು, ಕಾಲ್ ಮಾಡಬೇಕು. 1912. ಲೆಮನ್ ಜ್ಯೂಸ್ ಮಾಡೋಣ ಅಂತ ನೀರು ಫ್ರಿಜ್ಜಲ್ಲಿ ಇಟ್ಟಿದ್ರೆ ಇವಾಗ ಕರೆಂಟೇ ಹೋಗ್ಬಿಟ್ಟೈತೆ. ಆದರೂ ಸ್ವಲ್ಪ ಕೂಲ್ ಆಗಿದೆ ಅನಿಸುತ್ತೆ. ನೋಡೋಣ, ಅದರಲ್ಲೇ ಮಾಡೋದು. ಪರವಾಗಿಲ್ಲ, ಓಕೆ, ಒಂದು ಮಟ್ಟಿಗೆ ಓಕೆ. ಎತ್ತುತ್ತಾ ಇಲ್ವಾ?
Your call is important to us. Please wait while one of our customer support executive will answer you shortly.
Guys, time 11:30 ಆಗ್ತಿದೆ. ಹೋಗಿದ್ದು 10 ಗಂಟೆಗೆ, ಇನ್ನೂ ಬಂದಿಲ್ಲ ಕರೆಂಟು. ತಗ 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 ಅಂತ ಉರಿತಾ ಇದ್ದೀವಿ ಎಲ್ಲರೂ. ಆ್ಯಂಡ್ ರೂಮಿಗೆ ಬಂದುಬಿಟ್ಟಿದ್ದೀವಿ. ಕೆಳಗಡೆ ಇದ್ದರೂ ಅದೇ ಬಿಸಿ, ಇಲ್ಲಿ ಬಂದರೂ ಅದೇ ಬಿಸಿ. ಬಾಗಿಲು ತೆಕ್ಕೊಂಡ್ರೆ ಸೊಳ್ಳೆ. ಸೊ ಇಲ್ಲಿ ನಾನೊಂದು ಫೈಲ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಈ ಥರ, ಸೊ ಹಿಂಗೆ ಮಾಡ್ಕೊಂಡು ಕೂತಿದ್ದೀನಿ ಆವಾಗಿಂದ. ಲೈಕ್ ಸೀರಿಯಸ್ಲಿ ಆಗಲ್ಲ ಸಮ್ಮರಲ್ಲಿ ಮಾತ್ರ ಕರೆಂಟ್ ಹೋಗ್ಬಿಟ್ರೆ. 1.5 ಅವರ್ ಆಯಿತು ಇವತ್ತೇನೋ. ಲೈಕ್ ಆ್ಯಂಡ್ ಆಲ್ಸೋ ಕಾಲು ಇನ್ನೂ ಕನೆಕ್ಟ್ ಆಗ್ತಾಯಿಲ್ಲ ಗೊತ್ತಾ? ಎಲ್ಲರೂ ಟ್ರೈ ಮಾಡ್ತಾಯಿದ್ದೀವಿ, ಯಾರಿಗೂ ಕನೆಕ್ಟ್ ಆಗ್ತಾಯಿಲ್ಲ. ಅದು ಎಷ್ಟೊತ್ತಿಗೆ ಬರುತ್ತೋ ನೋಡ್ಬೇಕು, ಅದು ಎಷ್ಟೊತ್ತಿಗೆ ಬರುತ್ತೋ ಅಂತ. ನಾನು ಹಂಗೆ ವೀಡಿಯೋ ಆಫ್ ಮಾಡಿದ್ದೆ, ಕರೆಂಟ್ ಬಂತು ಗೊತ್ತಾ? ಫುಲ್ ಖುಷಿ ಆಗುತ್ತೆ. ಬಂತು ಬಂತು, ಕರೆಂಟ್ ಬಂತು ಅಂತ ಅಂದ್ಕೊಂಡು ಕಿರಿಚ್ತಾ ಇದ್ದೆ. ಇವಾಗ ಅಷ್ಟು ಸೆಕೆ, ಒಂಥರ ಬಿಸಿ, ಹ್ಯೂಮಿಡಿಟಿ ಜಾಸ್ತಿ ಇದೆ ಅಲ್ವಾ, ಅದಕ್ಕೆ. ಸೊ ಎನಿವೇಸ್, ಯಾ, ಇವಾಗ ಇನ್ನು, so this vlog was basically just casual, and also ಇದನ್ನ ನಾನು ಇವಾಗಲೇ ಏನು ಮಾಡಲ್ಲ, ನಾಳೆ ಬೆಳಗ್ಗೆನೇ ಸ್ವಲ್ಪ ಕಂಟಿನ್ಯೂ ಮಾಡ್ತೀನಿ.
ಇನ್ನು ನಾಳೆ ಅವ್ರಿಗೆ ಲಡ್ಡು ಕೊಡಬೇಕು, because ಇಲ್ಲಿಲ್ಲ ಅಲ್ವಾ, ಹೇಳ್ದಂಗೆ ಬೇರೆ ಏರಿಯಾ ಅಲ್ಲ, ಇಲ್ಲೇ ಇದೇ ಏರಿಯಾದಲ್ಲಿದ್ದಾರೆ. ಬಟ್ ಇನ್ನೂ ಆ ಕಡೆ ಇದ್ದಾರೆ. ಸೊ ಅದಕ್ಕೆ ನಾಳೆ ಹೋಗಿ ಕೊಡೋದಾ ಅಥವಾ ಅವನೇ ಇಲ್ಲಿ ಬಂದಾಗ ಕೊಟ್ಟು ಕಳ್ಸೋದ ನೋಡಬೇಕು. ಎನಿವೇಸ್, ನಾನಂತೂ ಇವಾಗ ನಾನು ಇಲ್ಲಿ ಇವಾಗ ವಿಡಿಯೋ ಆಫ್ ಮಾಡಿಬಿಟ್ಟು ನಾಟ್ ಮಲ್ಕೊತೀನಿ ಆಬ್ವಿಯಸ್ಲಿ, ಸುಮ್ಮನೆ ಫೋನಲ್ಲಿ ಇರ್ತೀನಿ, because I've had enough of good sleep ಬೆಳಗ್ಗೆಯಿಂದ. ಬಟ್ ಈಗ I off the video, but ನೀವು ವ್ಲಾಗ್ನ ಇನ್ನೂ ನೋಡ್ತಾ ಇರಿ. Okay, bye for me, bye for me. Good morning to us. Morning ಅಲ್ಲ, ಆಫ್ಟರ್ನೂನ್ ಆಗಿಬಿಟ್ಟಿದೆ. ಇನ್ನೂ ಬ್ರೇಕ್ಫಾಸ್ಟ್ ತಿಂದಿಲ್ಲ. ಬ್ರಂಚ್ ಆ್ಯಕ್ಚುಲಿ ಪುಳಿಯೋಗರೆ ಇದೆ, ಬಟ್ ನಂಗೆ ಪುಳಿಯೋಗರೆ ಬೇಡ, ಅವಲಕ್ಕಿ ಮಾಡ್ಕೊಡೋದು ಮಮ್ಮಿಗೆ ಹೇಳಿದೆ. ಸೊ ಅವಲಕ್ಕಿ ಮಾಡ್ತಿದ್ದಾರೆ. ಆ್ಯಂಡ್ ಆಲ್ಸೋ ಎಳ್ನೀರು ತಂದಿದ್ದಾರೆ ಪಾಪ. ಸೊ ಎಳ್ನೀರು ಕುಡಿಯೋಣ. ಫುಲ್ಲಿ ತಿರುಪತಿಗೆ ಹೋಗೋ ಫುಲ್ ಬಾಡಿಯಲ್ಲಿ ಒಂಥರ ಬಿಸಿ ಆಗಿಬಿಟ್ಟಿದೆ, ಹೀಟ್ ಆಗಿಬಿಟ್ಟಿದೆ ಅನಿಸುತ್ತೆ. ಸೊ ಅದಕ್ಕೆ ಎಳ್ನೀರು ತೊಗೊಂಡು ಬಂದೆ. ಸೊ ಎಳ್ನೀರು ತಂದಿದ್ದಾರೆ, ಅದನ್ನು ಕುಡಿಬೇಕೀಗ. ಇದೆ ಎಳನೀರು ಎರಡು ತಂದಿದ್ದಾರೆ. ಯಾವಾಗ್ಲಿರಂಗೆ ಇದೆಯಾ?
ಏ IT ಇದೆ ಎಡಿಟ್ ಮಾಡಿ
ಯಾ, ನೀನು ಎಲ್ಲಿ ಚೇಂಜ್ ಮಾಡ್ಕೊಂತ ಹೇಳು, ಅದರಲ್ಲೇ ಇಡ್ತೀಯ ಯಾವಾಗಲೂ.
ಹೊಡಿತೀನಿ ನಾನು. ಆಮೇಲೆ ನೀನು ಬೇಕಾಗಿರೋದೆಲ್ಲ ಹಾಕ್ಬಿಡ್ತೀನಿ ಸ್ಟೋರಿಗೆ.
ಏ ಯಾವತ್ತು ಹಾಕ್ಲೇ ಹಾಕೇ ಇಲ್ಲ. ಎಷ್ಟು ಚೆನ್ನಾಗಿ, ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ನೋಡಿ. ಇದಿದ್ಯಾ ಗಂಜಿ ಒಳಗಡೆ?
ಇದೆ, ಅದಕ್ಕೆ ಅದನ್ನ ಅಗಲ ಮಾಡಿ ಸ್ಪೂನ್ ಇಟ್ಕೊಂಡ್ಬಿಟ್ಟಿದೆ.
ಸೊ ಚೊಂಬಲ್ ಹಾಕಿದ್ದ. ಏ ಇಷ್ಟನಾ ಇದು ಬಂದಿದ್ದು ನೀರು? ಐಡಿಯಾ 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 ನೋಡಿ ಗೈಸ್, ಈ ಥರ ದೊಡ್ಡದಾಗಿ ಓಪನ್ ಮಾಡಿಕೊಂಡು ಸ್ಪೂನ್ನ ಡೈರೆಕ್ಟಾಗಿ ಬಿಟ್ಟು ಹಂಗೇ ಗೋರ್ಕೊಂಡು ಹಂಗೇ ತಿನ್ಬೋದು. ಅವಲಕ್ಕಿ ರೆಡಿ ಆಯಿತು. ಮಮ್ಮಿ ಆಲ್ರೆಡಿ ತಿಂತಿದ್ದಾರೆ. ನಾನು ಇವಾಗ ಹಾಕೊಳ್ಳೋಕೆ ಬಂದೆ ನಮ್ಮ brunch brunch brunch.
ಪಾತ್ರೆ ತೊಳೆದು ಕೆಲಸ ಮುಗಿಸು. ಅಯ್ಯ, ನೀನು ಹೊಟ್ಟೆ ಕೆಲಸ ಮುಗಿಸು.
And also ನೀವು ಎಲ್ಲರೂ ಈ ಥರ ತಿಂತೀರಾ ಗೊತ್ತಿಲ್ಲ, I don't know how many people do this, but lemon squeeze ಮಾಡಿಕೊಂಡು ಅವಲಕ್ಕಿನ ತಿಂದರೆ ಸಕ್ಕತ್ತಾಗಿರುತ್ತೆ. ನೀವು ಈ ಥರ ಮಾಡಿ ನೋಡಿದ್ದೀರಾ ಅಥವಾ ಯೂಶ್ವಲಿ ಮಾಡ್ತೀರಾ ಇಲ್ವಾ, ಅಥವಾ is it for the first time you are listening this ಅಂತ ಕಮೆಂಟ್ ಮಾಡಿ. ನಾನು ಈಗ ಹೋಗಿ ನನ್ನ ಬ್ರಂಚ್ನ ಎಂಜಾಯ್ ಮಾಡ್ಕೊಂಡು ತಿಂತೀನಿ. Also I was watching Kapil Sharma show. So yeah, that's it of this vlog. It was all about like ಎಷ್ಟೋ ದಿನ ಆಗಿತ್ತು ಮೇಲೆ Chicken ತಿಂದಿದ್ರೆ, and also about laddu distribution. So ಇಷ್ಟ ಆಗಿದೆ, don't forget to like, share, comment and subscribe. ಕಾಯ್ತಾರೆ ಏನಾಗ್ತಾರೆ, ಸ್ಟೇ ಟ್ಯೂನ್. ಆ್ಯಕ್ಚುಲಿ ನಾನು ಈ ವ್ಲಾಗ್ ಶೂಟ್ ಮಾಡುವಾಗ ಇನ್ನೊಂದು ವ್ಲಾಗ್ ಕೂಡ ಶೂಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಇದೇ ಟಿ ಶರ್ಟಲ್ಲಿದ್ದೀನಿ. ನಾವನ್ನ ಡೈಲಿ ಒಂದೇ ಟಿ ಶರ್ಟಲ್ಲಿ ಇದ್ದಾಳೆ ಅಂತ ಅನ್ಕೊಂಡ್ಬೇಡಿ. I am just vlogging like simultaneously, like two vlogs ಅಷ್ಟೇ. Bye, ಕಾಯ್ತಾ ಇರಿ for another vlog. Don't forget to subscribe. Tata.